ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ.
ರಿಯಾಕ್ಷನ್ ಏನು?
ಮೊದಲೇ ಮಾತಿನ ಕಲ್ಲಳ್ಳಿ ಯಾರು ಗೊತ್ತಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮತ್ತು ವಿಡಿಯೋ ನೋಡಿಲ್ಲ. ಮತ್ತು ಇದು 100ಕ್ಕೆ 100 ರಾಜಕೀಯ ಷಡ್ಯಂತ್ರ.
ದಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಈಗ ಈ ಟೆಕ್ನಾಲಜಿ ಏನು ಬೇಕಾ ಮಾಡ್ಬೋದು. ದಯವಿಟ್ಟು ಈಗ ಈ ಟೆಕ್ನಾಲಜಿ ಏನು ಬೇಕಾ ಮಾಡ್ಬೋದು. ಈಗ ಈ ಟೆಕ್ನಾಲಜಿ ಏನು ಬೇಕಾ ಮಾಡ್ಬೋದು.
ಯಾವ ಬೋಳಿ ಮಗ ಹೇಳ್ದರಿ? ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ?
ಅಣ್ಣ, ನನ್ನ ಕೈಲಾಗ್ತಾ ಇಲ್ಲ. ಈ ಯೂಟ್ಯೂಬ್ ಸಾವಸರೇ ಸಾಕು. ಬಡ್ಡಿ ಹೆಗ್ಗಳು ಯಾವ ಸಬ್ಸ್ಕ್ರೈಬೇ ಮಾಡಲ್ಲ ಅಂತವೆ.
ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನಮ್ ಕ್ರಿಯೇಟಿವ್ ಮೂದೇವಿದು ಒಂದೇ ಕಣ್ಣಲ್ಲಿ ಅಳ್ತಾ ಇದೆ. ದಯವಿಟ್ಟು ಕೆಳಗಡೆ ಕೆಂಪು ಬಟನ್ ಕಾಣಿಸೋ ಸಬ್ಸ್ಕ್ರೈಬ್ ಅನ್ನ ಹಂಗೆ
ಪೊಲಿಟಿಕಲ್ ಸಪೋರ್ಟು ಅದು ಇದು ಏನೂ ಇಲ್ಲ. ರಮೇಶ್ ಜಾರಕಿಹೊಳಿ ಅವರೇ ನನಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ರು. ಅದೆಲ್ಲ ಮಾಡಿ ಇವಾಗ ವಿಡಿಯೋನು ಈಚೆ ಬಿಡ್ತಾ ಇದ್ದಾರೆ. ಇದೆಲ್ಲ ಹೆಂಗಾಯ್ತು ಏನು ಅಂತಾನೂ ನನಗೆ ಗೊತ್ತಿಲ್ಲ. ನನಗೆ ಯಾವುದೇ ತರನಾದಂಥದ್ದು ರಕ್ಷಣೆ ಇಲ್ಲ. ನಿಮ್ಮೆಲ್ರಿಗೂ ಇಷ್ಟೇ ಕೇಳ್ಕೊಳ್ಳೋದು, ನಂಗೆ ರಕ್ಷಣೆ ಕೊಡಿ ಅಂತ. ಗೃಹ ಸಚಿವರಾದಂಥ ಬೊಮ್ಮಾಯಿ ಅವರಿಗೆ ನಾನು ಇಷ್ಟೇ ಕೇಳ್ಕೊಳ್ಳೋದು.
जरा सबर करो, बोला धक्का बुक्की नहीं करने का, आराम से लेने का।
ಇಡಿ ಕೇಸ್ಗೆ ಸಂಬಂಧಿಸಿದಂತೆ ದೂರು ಕೊಡ್ತಾ ಇದ್ದಂತೆಯೇ ಈ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಕಡೆಗೂ ಯುವತಿ ಪ್ರತ್ಯಕ್ಷಳಾಗಿದ್ದಾಳೆ. ಸಿಡಿಯಲ್ಲಿರುವ ಯುವತಿ ಪ್ರತ್ಯಕ್ಷಳಾಗಿ ರಮೇಶ್ ಜಾರಕಿಹೊಳಿ ವಿರುದ್ಧ ಆಪಾದನೆಯನ್ನು ಹೊರಿಸಿದ್ದಾಳೆ.
ಇದು 100ಕ್ಕೆ 100 ರಾಜಕೀಯ ಷಡ್ಯಂತ್ರ ಮತ್ತು ಫೇಕ್ ವಿಡಿಯೋ. ಇದನ್ನು ಸಮಗ್ರ ತನಿಖೆ ಆಗಬೇಕಂತ ಮನವಿ ಮಾಡ್ಕೊಂಡೇನೆ.
ಮಾನ ಮರ್ಯಾದೆ ಬೇಕು ನೀನು. ಬಾಯಿ ತುಂಬ ಬರುತ್ತೆ ಬಾಯಿ ಮಕ್ಕಳ. ಏನಕ್ಕೆ ಇಲ್ಲಿ ಕತೆ ಬರ್ತೀರ?